ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagagi ಧಾರಾವಾಹಿ ಸಂಚಿಕೆಯನ್ನು ನೋಡೋಣ ಬನ್ನಿ. ಜೀವ ಅತ್ತೆಯ ಮುಂದೆ ಅವಮಾನವಾಯಿತು ಎಂದು ಇರುತ್ತಾನೆ. ಜೀವ ಓಡಿ ಬಂದು ಗಾರ್ಡನಿಗೆ ಬಂದು ನೋಡುತ್ತಾನೆ. ಅಲ್ಲಿ Vajreshwari ಟೈಗರ್ ಇಬ್ಬರೂ ರಚನಾಗೆ ಬೇಕಿರುವ ಎಲ್ಲ ಫೋಟೋಗಳನ್ನು ತೆಗೆದು ನೆಲಕ್ಕೆ ಹೊಡೆಯುತ್ತಿರುತ್ತಾಳೆ. ಅದನ್ನು ಜೀವನ್ ನೋಡಿ ನೋಡಿ ಓಡಿ ಬರುತ್ತಾನೆ. ಓಡಿ ಬಂದು ಏನು ಮಾಡುತ್ತಿದ್ದೀರಾ ಎಂದು ಕೇಳಿದಾಗ Vajreshwari ಹೇಳುತ್ತಾಳೆ, ಇಷ್ಟು ದಿನ ರಚನಾ ನನ್ನ ರಚನೆಯಾಗಿದ್ಲು, ಆದರೆ ಇವಾಗ ಅವಳು ನಿನ್ನ ಮಾತನ್ನು ಕೇಳುತ್ತಿದ್ದಾಳೆ. ಉಪವಾಸ ಮಾಡು ಅಂದರೆ ಮಾಡುತ್ತಿದ್ಲು, ಕೆಂಡದ ಮೇಲೆ ನಡಿ ಎಂದು ನಡೀತಿದ್ಲು. ಆದರೆ ಇವಾಗ ಅವಳು ನನ್ನ ಮಾತಿಗೆ ಬೆಲೆನೇ ಇಲ್ಲ. ನೀನು ಬಂದ ಮೇಲೆ ಅವಳು ನನಗೆ ಬೆಲೆ ಕೊಡುವುದನ್ನೇ ಬಿಟ್ಟಿದ್ದಾಳೆ. ಹಾಗಾಗಿ ಅವಳ ಅಸ್ತಿತ್ವನೇ ಕಳೆದಾಕಬೇಕು ಅನ್ನೋದೇ ನನ್ನ ಗುರಿ. ಹಾಗಾಗಿ ಅವಳದ್ದು ಎಲ್ಲ ಫೋಟೋಗಳನ್ನು ಒಡೆದಾಕಿ ಅವಳಿಗೆ ಬೆಂಕಿ ಹಚ್ಚಿ ಅವಳಿಗೆ ಇರೋ ಮರ್ಯಾದೆನ ಭಂಗ ಮಾಡೇ ಮಾಡ್ತೀನಿ ಎಂದು Vajreshwari ಜೀವಂಗೆ ಶಪಥ ಮಾಡುತ್ತಾಳೆ. ಜೀವನ್ ನೀವು ಮಾಡ್ತಿರೋ ತಪ್ಪು ಎಂದು ಹೇಳುತ್ತಾನೆ. ಆದರೆ Vajreshwari ಕೇಳುವುದಿಲ್ಲ. ಅವಳು ಸೀಮೆಣ್ಣೆಯನ್ನು ಸುರಿದು ಆ ಫೋಟೋಗಳಿಗೆ ಬೆಂಕಿಯನ್ನು ಹಚ್ಚುತ್ತಾಳೆ. ಬೆಂಕಿ ಹಚ್ಚುವಾಗ Vajreshwari ಹೇಳುತ್ತಾಳೆ, ರಚನಾ ಯಾವತ್ತಿಗೂ ಇವತ್ತಿಗೂ ಎಂದಿಗೂ ನನ್ನ ರಚನೆ ಆಗಿರಬೇಕು ಎಂದೇ ನನ್ನ ಭಾವನೆ. ಆದರೆ ಅವಳು ನೀನು ಬಂದ ಮೇಲೆ ತುಂಬ ಬದಲಾಗಿದ್ದಾಳೆ. ಹಾಗಾಗಿ ಅವಳ ಅಸ್ತಿತ್ವನ ನಾನು ಕಳೆದಾಕ್ತೀನಿ, ಅವಳಿಗಿರೋ ವ್ಯಾಲ್ಯೂನ ಮುರಿತೀನಿ, ನೋಡ್ತಾ ಇರೋ, ಇದು ನಾನು ಮಾಡ್ತಿರೋ ಚಾಲೆಂಜ್ ಎಂದು Vajreshwari ಜೀವಂಗೆ ಹೇಳುತ್ತಾರೆ. ಜೀವ ಗಾಬರಿಯಿಂದ ನೋಡುತ್ತಿರುತ್ತಾನೆ. Vajreshwari ಆ ಬೆಂಕಿಯನ್ನು ತುರಿಸ್ಕೊಂಡು ನೋಡುತ್ತಿರುತ್ತಾಳೆ. Vajreshwari ಒಂದು ಶಪಥ ಮಾಡುತ್ತಾಳೆ, ನಾಳೆ ಸಂಜೆ ಒಳಗೆ ರಚನಾ ಜೈಲಿನಲ್ಲಿರುತ್ತಾಳೆ, ನನಗೆ ಚಾಲೆಂಜ್ ಮಾಡ್ತೀಯಾ ಮಾಡು ಅಂತ ಹೇಳುತ್ತಾಳೆ. ಆದರೆ ಜೀವ ನೋಡೇ ಬಿಡ್ತೀನಿ, ನಾನು ರಚನಾನ ನಾನು ಕಾಪಾಡ್ಕೋತೀನಿ ಎಂದು ಹೇಳುತ್ತಾನೆ. ಆದರೆ Vajreshwari ಹೇಳುತ್ತಾಳೆ, ನಾಳೆ ಸಂಜೆ ಹೊತ್ತಿಗೆ ರಚನಾ ಜೈಲಲ್ಲಿರ್ತಾಳೆ, ಅದೆಂಗೆ ನೀನು ರಚನಾನ ಕಾಪಾಡ್ಕೋತೀಯೋ ಕಾಪಾಡ್ಕೋ ಎಂದು ಜೀವಂಗೆ ಚಾಲೆಂಜ್ ಮಾಡುತ್ತಾಳೆ. ಇದು ಆಗುತ್ತಿದ್ದಂತೆ ಬೆಳಗಾಗುತ್ತದೆ. ಬೆಳಗಾಗಿನ ವೇಳೆಗೆ ಎಲ್ಲರೂ ಕಾಫಿಯನ್ನು ಕುಡಿಯುವುದಕ್ಕೆ ಹಾಲಿನಲ್ಲಿ ಕೂತಿರುತ್ತಾರೆ. ರಚನಾ ಅಲ್ಲಿಂದ ಇಲ್ಲಿಗೆ ಟೆನ್ಷನ್ನಿಂದ ಓಡಾಡುತ್ತಿರುತ್ತಾಳೆ. ಯಾಕೆ ಎಂದು ಕೇಳಿದಾಗ ರಚನಾ ಹೇಳುತ್ತಾಳೆ, ಜೀವ ಮನೇಲೆಲ್ಲೂ ಕಾಣುತ್ತಿಲ್ಲ ಎಂದು. ಜೀವ ಚಿಕ್ಕಪ್ಪ ಕೇಳುತ್ತಾನೆ, ಎಲ್ಲೋದ ಅಂತ ಕೇಳುತ್ತಾನೆ. ಆಗ ಅದನ್ನು ರಚನಾ ಹೇಳುತ್ತಾಳೆ, ಜೀವ ಎಲ್ಲೋದ ಅಂತ ನನಗೆ ಗೊತ್ತಿಲ್ಲ, ಫೋನ್ ಮಾಡ್ತಾನೆ ಇದ್ದೀನಿ, ಆದರೆ ಫೋನ್ಗೆ ಸಿಗ್ತಾ ಇಲ್ಲ ಅಂತ ರಚನಾ ಹೇಳುತ್ತಾಳೆ. ಆಗ ವಿಧಿ ಹೇಳುತ್ತಾಳೆ, ಇನ್ನೊಂದು ಸಲ ಫೋನ್ ಮಾಡು ಅಕ್ಕ ಅಂತ ಹೇಳುತ್ತಾಳೆ. ಆದರೂ ಫೋನ್ನ ಪ್ರಯತ್ನ ಪಟ್ಟರೂ ಅವ್ರ ಫೋನಿಗೆ ಸಿಗುವುದಿಲ್ಲ. ಆದರೆ ಇವನು ಹೇಳ್ತಾನೆ, ಆ ಚಿತ್ರಾನ್ನ ಎಲ್ಲೋಗಿರ್ತಾನೋ ಗೊತ್ತಿಲ್ಲ, ಚಿತ್ರಾನ್ನ ಆಗಿರಬೇಕು ಎಂದು ಹೇಳುತ್ತಾಳೆ.
ರಚನಾ ಫೋನನ್ನು ಟ್ರೈ ಮಾಡಿದಾಗ ಸಿಗುವುದಿಲ್ಲ. ಆಮೇಲೆ ಆವಾಗ ಅವನ ಚಿಕ್ಕಪ್ಪಂಗೆ ಹೇಳುತ್ತಾಳೆ, ನೀವೊಂದು ಸಲ ಟ್ರೈ ಮಾಡಿ ಚಿಕ್ಕಪ್ಪ ಎಂದು ಹೇಳುತ್ತಾಳೆ. ಅವನು ಟ್ರೈ ಮಾಡಿದಾಗಲೂ ಅವನಿಗೆ ಸ್ವಿಚ್ ಆಫ್ ಎಂದು ಬರುತ್ತದೆ. ಅಲ್ಲಿಗೆ Vajreshwari ಬರುತ್ತಾಳೆ. Vajreshwari ಬಂದು ಏನಾಯಿತು ಎಂದು ಕೇಳುತ್ತಾಳೆ. ಆವಾಗ ರಚನಾ ಹೇಳುತ್ತಾಳೆ, ಜೀವ ಬೆಳಗ್ಗೆಯಿಂದ ಕಾಣುತ್ತಿಲ್ಲ ಅಮ್ಮ, ಎಲ್ಲಾದರೂ ನೀನು ಮಾಡಿದ್ದ ಅವಮಾನಕ್ಕೋಸ್ಕರ ಜೀವ ಏನಾದರೂ ಮನೆ ಬಿಟ್ಟು ಹೋದ್ರಾ ಎಂದು ನನಗೆ ಯೋಚನೆ ಆಗುತ್ತಿದೆ, ಇದು ಏನಾಗಬಹುದು ಎಂದು ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಆದರೆ Vajreshwari ಹೇಳುತ್ತಾಳೆ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ರಚನಾ, ನಿನ್ನ ಗಂಡನ ಹುಡುಕಿ ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತ ಹೇಳುತ್ತಾಳೆ. ಆದರೆ ನಿಹಾರಿಕಾ ಹೇಳುತ್ತಾಳೆ, ಆ ಚಿತ್ರಾನ್ನಗೆ ಯಾಕೆ ಇಷ್ಟೊಂದು ಬೆಲೆ ಕೊಡಬೇಕು, ಹೋದರೆ ಹೋಗಲಿ ಬಿಡಿ ಅಂತ. ಆದರೆ ರಚನಾ ಚಿಕ್ಕಮ್ಮ ಹೇಳುತ್ತಾಳೆ, ನೀನು ಹಿಂಗೆ ಆಗಿದ್ರೆ ನಿನ್ನನ್ನು ಹಿಂಗೆ ಬಿಡ್ತಿದ್ವಾ ಎಂದು ಕೇಳುತ್ತಾಳೆ. ಚಿಕ್ಕಪ್ಪನೂ ಅದನ್ನೇ ಹೇಳುತ್ತಾನೆ. Vajreshwari ಹೇಳುತ್ತಾಳೆ, ಅವನು ಎಲ್ಲಿ ಹೋಗಿದ್ದಾನೆ ಅಂತ ಏನು ಹೇಳಿ ಹೋಗಿಲ್ವಾ ಅಂತ. ಹಾಗಾಗಿ ಇಲ್ಲ ಅಂತ ಹೇಳುತ್ತಾಳೆ ರಚನಾ. ರಚನಾ ಫೋನನ್ನು ಪ್ರಯತ್ನಿಸುವಾಗ ಫೋನು ಸ್ವಿಚ್ ಆಫ್ ಎಂದು ಬರುತ್ತದೆ. ಇಲ್ಲಿ ಮೂಟೆಯಲ್ಲಿ ಒಬ್ಬರನ್ನು ಕಟ್ಟಾಕಿ ರೌಡಿಗಳು ಹೊಡೆಯುತ್ತಿರುತ್ತಾರೆ. ಆ ರೌಡಿಗಳು ಹೊಡೆಯುತ್ತಿರುವಾಗ ಅಲ್ಲಿ ಟೈಗರ್ ಇರುತ್ತಾನೆ. ಟೈಗರ್ ಇದ್ದಾನೆ ಅಂತ ಅಂದ ಮೇಲೆ ಎಲ್ಲರಿಗೂ ಗೊತ್ತಾಗುತ್ತದೆ ಅದು ವಜ್ರೇಶ್ವರಿನೇ ಜೀವನನ್ನು ಕಿಡ್ನಾಪ್ ಮಾಡಿರುವುದು ಎಂದು. ಆದರೆ ಜೀವ ಕುಗ್ಗದೆ ಕಟ್ಟಾಕಿದ್ದರೂ ಅವನು ಹೇಳುತ್ತಾನೆ, ನಂಗೆ ಗೊತ್ತು ವಜ್ರೇಶ್ವರಿನೇ ನನ್ನ ಕಿಡ್ನಾಪ್ ಮಾಡಿಸಿರೋದು, ಇಲ್ಲಿ ಟೈಗರ್ ಇದ್ದಾನೆ ಅಂತಲೂ ನಂಗೆ ಗೊತ್ತು, ಎಷ್ಟು ಹೊಡಿತೀರೋ ಹೊಡೀರಿ, ಆದರೆ ನಾನು ಜಗ್ಗೋದಿಲ್ಲ ಎಂದು ಜೀವ ಹೇಳುತ್ತಾನೆ. ಆದರೆ ಇದು ಹೇಗೆ ಇವನಿಗೆ ಗೊತ್ತಾಯಿತು ನಾವೇ ಕಿಡ್ನಾಪ್ ಮಾಡಿರೋದು ಎಂದು ಟೈಗರ್ಗೆ ಆಶ್ಚರ್ಯವಾಗುತ್ತದೆ. ಆಶ್ಚರ್ಯದಿಂದ ಜೀವನನ್ನು ನೋಡುತ್ತಿರುತ್ತಾನೆ. ಆದರೆ ಇಲ್ಲಿ Vajreshwari ಕಮಿಷನರ್ಗೆ ಫೋನ್ ಮಾಡಿ, ನನ್ನ ಅಳಿಯ ಮಿಸ್ ಆಗಿದ್ದಾನೆ ಬೆಳಗ್ಗೆಯಿಂದ, ದಯವಿಟ್ಟು ಅವನನ್ನು ಹುಡುಕೊಡಿ, ಅದೇನೇ ಆದರೂ ಸಪೋರ್ಟ್ ನಾನು ಮಾಡುತ್ತೇನೆ ಎಂದು Vajreshwari ಹೇಳುತ್ತಾಳೆ. ಅವನ ಚಿಕ್ಕಪ್ಪ ನೋಡುತ್ತಿರುತ್ತಾನೆ. Vajreshwari ಹೇಳುತ್ತಾಳೆ, ಅವನ ಡೀಟೇಲ್ಸನ್ನು ನಾನು ನಿಮಗೆ ಕಳಿಸ್ತೀನಿ, ನನ್ನ ಅಳಿಯ ನಮ್ಮ ಮನೆಗೆ ವಾಪಸ್ ಬರಬೇಕು ಎಂದು Vajreshwari ಕಮಿಷನರ್ಗೆ ಹೇಳುತ್ತಾಳೆ. ಆದರೆ ರಚನಾ ಬಂದು ಹೇಳುತ್ತಾಳೆ, ನಾನು ಪೊಲೀಸರಿಗೆ ಫೋನ್ ಮಾಡಿದ್ದೀನಿ ಅಮ್ಮ, ಅವರು ಹುಡುಕ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳುತ್ತಾಳೆ. Vajreshwari, ಯಾಕೆ ನೀನು ಪೊಲೀಸರಿಗೆ ಫೋನ್ ಮಾಡಿದೆ ಎಂದು ಅವನ ಮೇಲೆ ಗದರಿಸ್ತಾಳೆ. ಹಾಗಾಗಿ ರಚನಾ ಚಿಕ್ಕಮ್ಮ ಹೇಳುತ್ತಾಳೆ, ಈ ಸಮಯದಲ್ಲಿ ನೋಡ್ಕೊಂಡು ಕೂತ್ಕೊಳ್ಳೋದು ಸರಿಯಲ್ಲ ಅಲ್ವಾ ಅಕ್ಕ, ಹಾಗೆ ಫೋನ್ ಮಾಡಿರೋದು ಒಳ್ಳೆಯದು, ಪೊಲೀಸು ಎವಿಡೆಂಟ್ ಆಗಿದ್ದಾನೆ, ಅವರು ಪೊಲೀಸು ಹುಡುಕೊಡುತ್ತಾರೆ ಎಂದು ನಂಬಿಕೆ ಇದೆ ಎಂದು ಹೇಳುತ್ತಾರೆ. ಅಲ್ಲಿಗೆ Krishna ಬರುತ್ತಾಳೆ. Krishna ಬಂದು ರಚನಾನನ್ನು ಕೇಳುತ್ತಾಳೆ, ಅಮ್ಮ ಬೇಬಿ ಬೆಳಗ್ಗೆಯಿಂದ ಕಾಣುತ್ತಾ ಇಲ್ಲ, ಎಲ್ಲೋದ್ರು ಅಂತ ಕೇಳುತ್ತಾಳೆ. ರಚನಾ ಏನನ್ನು ಹೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಹಾಗಾಗಿ ರಚನಾನ ಚಿಕ್ಕಮ್ಮ ಹೇಳುತ್ತಾಳೆ, ಬೇಬಿ ಎಳ್ನೀರು ಕುಡಿಯೋಕ್ಕೆ ಹೋಗಿದ್ದಾನೆ, ಬರ್ತಾನೆ ಅಂತ ಹೇಳುತ್ತಾರೆ. ನೀನು ಹಾಲು ಕುಡಿದ್ಯಾ ಕಂದ ಅಂತ ಕೇಳಿದಾಗ Krishna ಕುಡ್ದಿಲ್ಲ ಅಂತ ಹೇಳ್ತಾಳೆ. ಬಾ ನೀನು ಹಾಲು ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ರಚನಾ ಚಿಂತೆ ಮಾಡುತ್ತಾ ಇರುತ್ತಾಳೆ. ರಚನಂಗೆ ಅನ್ನಿಸುತ್ತದೆ, ಅವರು ನಿನ್ನೆ ಆಗಿದ್ದ ಅವಮಾನಕ್ಕೆ ಎಲ್ಲರೂ ಬೇಜಾರು ಮಾಡ್ಕೊಂಡು ಹೋದ್ರ ಎಂದು ಅಂದುಕೊಳ್ಳುತ್ತಾಳೆ. ಇಲ್ಲಿ ಜೀವ ಎಷ್ಟೇ ಹೊಡೆದರೂ ರೌಡಿಗಳು ಜೀವ ಹೆದರದೆ ಟೈಗರ್ಗೆ ಮತ್ತು ವಜ್ರೇಶ್ವರಿಗೆ ಬೈಯುತ್ತಿರುತ್ತಾನೆ. ಅದಾದಮೇಲೆ ಜೀವ ಹೇಳುತ್ತಾನೆ, ಇದೇನಾದ್ರು ರಚನಂಗೆ ಗೊತ್ತಾದರೆ Vajreshwari ನನ್ನ ಕಿಡ್ನಾಪ್ ಮಾಡಿರೋದು ಎಂದು. ಆವಾಗ ಗೊತ್ತಾಗತ್ತೆ ರಚನಂಗೆ Vajreshwari ಎಂಥವಳು ಅಂತ ಅನ್ನೋದಂತ ಹೇಳ್ತಾನೆ. ಆದರೆ ಇವನು ಟೈಗರ್ ಏನು ಮಾಡ್ತಾನೆ, ಫೋನನ್ನು ಮಾಡಿ ಕೊಡುತ್ತಾನೆ. ಫೋನನ್ನು ವಜ್ರೇಶ್ವರಿಗೆ ಮಾಡುತ್ತಾನೆ. ರಚನಾ ಟೆನ್ಷನ್ನಿನಲ್ಲಿ ಓಡಾಡುತ್ತಿರುತ್ತಾಳೆ. Vajreshwari ಫೋನನ್ನು ನೋಡಿ ಫೋನ್ ರಿಸೀವ್ ಮಾಡುತ್ತಾಳೆ. ಆಗ ಟೈಗರ್ ಹೇಳುತ್ತಾನೆ, ನೀನು ಮಾತಾಡು ಎಂದು ರೌಡಿಗೆ ಕೊಡುತ್ತಾನೆ. ರೌಡಿ ಮಾತಾಡಿದಾಗ ರಚನಾ ಅಮ್ಮನಿಂದ ಫೋನನ್ನು ಕಿತ್ತುಕೊಂಡು ಅವಳು ಮಾತಾಡುತ್ತಾಳೆ. ಆಗ ಆವಾಗ Krishna ಚಿಂತಿಸುತ್ತಾ ಕೂತಿರುತ್ತಾಳೆ. ಚಿಂತಿಸುತ್ತಾ ಕೂತಿರುವಾಗ ಕೃಷ್ಣನ ಫ್ರೆಂಡ್ ಅಲ್ಲಿಗೆ ಬರುತ್ತಾನೆ. ಫ್ರೆಂಡ್ ಬಂದು ಯಾಕೆ Krishna ನೀನು ಹೀಗೆ ಕೂತಿದ್ಯಾ ಎಂದು ಅವನ ಫ್ರೆಂಡ್ ಕೇಳುತ್ತಾನೆ. ಆಗ Krishna ಹೇಳ್ತಾಳೆ, ಬೇಬಿ ಬೆಳಗ್ಗೆಯಿಂದ ಕಾಣುತ್ತಿಲ್ಲ, ಎಲ್ಲರೂ ಏನೇನೋ ಒಂದು ನೆಪ ಹೇಳಿ ನನ್ನನ್ನು ಸುಮ್ಮನಿರಿಸುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಅವನ ಫ್ರೆಂಡ್ ಹೇಳುತ್ತಾನೆ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಬೇಬಿ ನೀನು ಹಳೆ ಮನೆಗೆ ಹೋಗಿರಬೇಕು ಅಂತ ಹೇಳುತ್ತಾನೆ. ಆದರೆ Krishna ಹೇಳ್ತಾಳೆ, ಬೇಬಿ ಹಳೆ ಮನೆಗೆ ಹೋಗಿಲ್ಲ ಅಂತ ಹೇಳುತ್ತಾಳೆ. ಇವನ ಅದಕ್ಕೆ ಅವನ ಫ್ರೆಂಡ್ ಹೇಳುತ್ತಾನೆ, ನಾವೇ ಅಲ್ಲಿಗೆ ಹೋಗೋಣ ಬಾ ಅಂತ ಹೇಳುತ್ತಾನೆ. Krishna ಅದಕ್ಕೆ ಇಲ್ಲ ಅಮ್ಮ ಬೈತಾರೆ ಅಂತ ಹೇಳುತ್ತಾಳೆ. ಇಲ್ಲಿ ರಚನಾ ಫೋನನ್ನು ಇಸ್ಕೊಂಡು ಮಾತಾಡುವಾಗ ರೌಡಿಗೆ ಕೇಳುತ್ತಾಳೆ, ಇದು ಜೀವ ಅಲ್ಲಿದ್ದಾರೆ, ನಿಮ್ಗೇನು ಬೇಕು ಹೇಳಿ ಅಂತ ಕೇಳುತ್ತಾಳೆ. ಆಗ ಜೀವ ಮಾತಾಡುವ ಧ್ವನಿಯನ್ನು ಕೇಳಿ Rachana ಹೇಳುತ್ತಾಳೆ, ಜೀವ ನೀವು ಅಲ್ಲೇ ಇದ್ದೀರಾ ಅಂತ ಗೊತ್ತಾಗ್ತದೆ, ನಿಮ್ಮ ವಾಯ್ಸ್ ನನಗೆ ಕೇಳಿಸ್ತದೆ, ಮಾತಾಡಿ ಜೀವ ಎಂದು ಕಿರ್ಚುತ್ತಾಳೆ. ಆದರೂ ಆ ಕಡೆಯಿಂದ ಪ್ರತಿಕ್ರಿಯೆ ಬರುವುದಿಲ್ಲ. ಆವಾಗ Vajreshwari ಫೋನನ್ನು ಕಿತ್ತುಕೊಂಡು ಫೋನಿನಲ್ಲಿ ಮಾತಾಡುತ್ತಲೇ ನಿಮಗೇನು ಬೇಕು ಎಂದು ಕೇಳುತ್ತಾಳೆ. ಅವರು ಆವಾಗ ಆ ಕಡೆಯಿಂದ ಮಾತಾಡೋದು ಟೈಗರ್ ಎನ್ನುವುದು ಇವಳಿಗೆ ಗೊತ್ತಿರುತ್ತದೆ. ಹಾಗಾಗಿ ಇವನು ಹೇಳುತ್ತಾನೆ, ನೀವು ನಿಮಗೆ ಎಷ್ಟು ಬೇಕು ಹೇಳಿ, ನಾನು ಅದನ್ನು ಕೊಡುತ್ತೇನೆ ಎಂದು ಹೇಳುತ್ತಾಳೆ. ನಿಮಗೇನು ಬೇಕು ಹೇಳಿ, ನಾನು ಕೊಡುತ್ತೇನೆ ಎಂದು Vajreshwari ಹೇಳುತ್ತಾಳೆ. ಆಗ ಟೈಗರ್ ಏನನ್ನು ಪ್ರತಿಕ್ರಿಯಿಸುವುದಿಲ್ಲ. ಫೋನ್ ಇಟ್ಟ ನಂತರ ರಚನಾ ಕೇಳಿದ್ದಕ್ಕೆ Vajreshwari ಹೇಳುತ್ತಾರೆ, ಅವರು 1 ಕೋಟಿಯನ್ನು ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂದು. ಆದರೆ ನಿಹಾರಿಕಾ ಹೇಳುತ್ತಾಳೆ, ಆ ಚಿತ್ರಣ ಮುಸುಡಿಯವನಿಗೆ 1 ಕೋಟಿ ಕೊಟ್ಟು ಬಿಡಿಸ್ಕೊಂಬರ್ಬೇಕು, ಅವನು ಅಲ್ಲೇ ಇರಲಿ ಅಂತ. ಆದರೆ Vajreshwari ಯೋಚಿಸುತ್ತಿರುತ್ತಾಳೆ. ರಚನಾಗೆ ಅದನ್ನು ಕೇಳಿ ಕೋಪ ಬರುತ್ತದೆ. ಆಗ ವಿಧಿ ಹೇಳುತ್ತಾಳೆ, ನೀನು ಇದೇ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಎಂದು ನಿನ್ನನ್ನು ಅಲ್ಲೇ ಬಿಟ್ಟು ಬರ್ತಿದ್ವಾ, ಹಾಗೆ ಒಂದು ಮನೇಲಿ ಒಂದು ಜೀವ ಅಂತ ಅಂದಮೇಲೆ ಅವರಿಗೆ ಬೆಲೆ ಕೊಡಲೇಬೇಕು ಎಂದು ಹೇಳುತ್ತಾರೆ. ಆದರೆ Vajreshwari ಹೇಳುತ್ತಾಳೆ, ನೀವು ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ಕಮಿಷನರ್ ಹತ್ರ ಮಾತಾಡಿ ಹೆಂಗೆ ಕರ್ಕೊಂಬರೋದಂತ ಯೋಚನೆ ಮಾಡಿ ನಾನು ಬರ್ತೀನಿ. ರಚನಾ ಹೇಳುತ್ತಾಳೆ, 1 ಕೋಟಿ ತಾನೇ ಅಮ್ಮ, ಕೊಟ್ಬಿಡಿ ಅಂತ. ಆದರೆ Vajreshwari ಹೇಳುತ್ತಾಳೆ, 1 ಕೋಟಿ ಹೋಗೋದು ನನಗೇನು ಚಿಂತೆ ಇಲ್ಲ, ಆದರೆ ಕಮಿಷನರ್ ಹತ್ರ ನಾನು ಮಾತಾಡಿ ಹೇಗೆ ಅವನ್ನ ಕರ್ಕೊಂಬರೋದು ಅಂತ ಎಲ್ಲನೂ ಪ್ಲ್ಯಾನ್ ಮಾಡಿ ಕರ್ಕೊಂಬರ್ತೀನಿ, ನಿನ್ನ ಗಂಡನ ಬರೋ ಜವಾಬ್ದಾರಿ ನಂದು ಎಂದು Vajreshwari ರಚನೆಗೆ ಮಾತು ಕೊಟ್ಟು ಹೊರಡುತ್ತಾಳೆ. ಇಲ್ಲಿ Krishna ಮತ್ತು ಅವನ ಫ್ರೆಂಡ್ ಇಬ್ಬರೂ ಮನೆಯಿಂದ ಹೊರಗೆ ಬಂದು ಕಾರಿನಲ್ಲಿ ಹತ್ತಿ ಕೂತ್ಕೊಳ್ಳುತ್ತಾರೆ. ಕೂತ್ಕೊಂಡಾಗ ಅವರಿಗೆ ಎಲ್ಲಿ ಹೋಗ್ತಿದ್ದೀವಿ ಅನ್ನೋದು ಅರಿವಿರಲ್ಲ. ಆದರೆ ಅದು Vajreshwari ಕಾರ್ ಆಗಿರುತ್ತದೆ. Vajreshwari ಹೇಳುತ್ತಾಳೆ, ಜೀವನನ ಬಿಡಬೇಡಿ, ನಾನು ಬಂದು ಅವನನ್ನು ನೋಡ್ಕೋತೀನಿ, ಅವನ್ನ ಅಲ್ಲೇ ಇಟ್ಕೊಳ್ಳಿ ಎಂದು ಹೇಳುತ್ತಾಳೆ. ಇದು ಇವತ್ತಿನ ನಿನಗಾಗಿ ಸಂಚಿಕೆ.